ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ಬರ್ರಿ, ಇವತ್ತಿನ ಸ್ಪೆಷಲ್ ಏನಪ್ಪ ಅಂದ್ರೆ ವ್ಲಾಗಿಂಗ್ ನೋಡಿರಿ. ಇವತ್ತು ಹೋಳ್ಗೆ ಮಾಡಾಕತ್ತಿದ್ದೆ. ಸೊ ಸ್ವಲ್ಪ ಒಂದು 1/4 ಕೆಜಿ ಅಷ್ಟು ಕಡ್ಲೆಬೇಳೆ ತರಿಸಿದ್ದೆ ರೀ. ತರಿಸಿ ಅದನ್ನ ಒಂಚೂರು ಹೋಳ್ಗೆ ಮಾಡಿದ್ರೆ ಆಯ್ತು. ಯಾಕೋ ಭಾಳ ದಿನ ಆಯ್ತು, ಏನು ಸ್ವೀಟ್ ಮನ್ಯಾಗ ಮಾಡಂಗೇ ಇಲ್ಲ ರೀ. ಯಾಕಂದ್ರೆ ಇಬ್ಬರು ಇರ್ತೇವೆ, ಮನ್ಯಾಗ ಮಾಡಂಗಿಲ್ಲಪ್ಪ ಅಂತಂದು ಏನೋ ಒಂಚೂರು ರೆಸಿಪಿಗೂ ಆಗುತ್ತೆ, ಇದು ಆಗುತ್ತೆ ತಿನ್ನಾಕು ಅಂತಂದು ಇದನ್ನ ಮಾಡಕ್ಕೆ ಕುಂತ್ಕೊಂಡೆ ರೀ. ಸೊ ಈಗ ನೋಡಿರಿ, ಫಸ್ಟಾಗಿ ಒಂದು ಎರಡು ಸಣ್ಣ ಬಟ್ಲದ ನೋಡಿರಿ, 1/4 ಕೆಜಿ ಒಳಗೆ ನಾನು ಸಣ್ಣ ಬಟ್ಲದಿಂದ 2 ಕಪ್ಪಷ್ಟು ನಾನು ಬ್ಯಾಳೆ ಹಾಕ್ಕೊಂಡೆ ರೀ. ಕಡ್ಲೆಬೇಳೆ ಹಾಕ್ಕೊಂಡು ಇದು ಚಲೋತ್ನಂಗೆ ತೊಳ್ಯಾಕತ್ತೇನೆ ರೀ. ಸೊ 2-3 ನೀರಿಂದ ಚಲೋತ್ನಂಗೆ ತೊಳೆದು ಈಗ ಕುಕ್ಕರ್ನಾಗ ಒಂದೇ ವಿಸಲ್ಗೆ, ಕರೆಕ್ಟಾಗಿ ಒಂದೇ ವಿಸಲ್ಗೆ ನಾನು ಇದು ಬಂದ್ ಮಾಡ್ತೀನಿ ರೀ. ಯಾಕಂದ್ರೆ ಇದ್ರಾಗ ಜಾಸ್ತಿ ಬೆಂದು ಬಿಡ್ತಾವ್ರು, ಬೆಂದ್ರೆ ಸರಿ ಆಗಂಗಿಲ್ಲ ರೀ ಅದು ಹೂರ್ಣನ. ಅದ್ರ ಸಂಬಂಧ ಈ ಕಡೆ ನೋಡಿರಿ, ಅನ್ನ ಇಟ್ಟಿದ್ದೆ, ಅನ್ನನೂ ರೆಡಿ ಆಯಿತು. ಈಗ ಮತ್ತು ಇದು ಬ್ಯಾಳಿನ ಕುದಿಯಾಕೆ ಇಡ್ತೀನಿ. ಇದು ಒಂದು ವಿಸಲ್ ಆದಮೇಲೆ ನಾನು ಬಂದ್ ಮಾಡಿ ಏನನ್ನ ತೋರಿಸ್ತೀನಿ ರೀ. ಸೊ ಈಗಂತೂ ಇಟ್ಟಿದ್ದಾಯ್ತು. ಯಾವಾಗಲೂ ನಾನು ಏನು ಮನ್ಯಾಗ ಜಾಸ್ತಿ ಸ್ಪೆಷಲಾಗಿ ಏನು ಮಾಡಂಗಿಲ್ಲ ರೀ. ಸೊ ನೋಡ್ತಿರಲ್ರಿ ಯಾವಾಗಲೂ ನೀವು ಅಂತೂ ನೋಡಿದ್ದೈತೆ. ಸೊ ನೋಡ್ರಿ, ಇದೆ ಯಾವ ಥರ ಉಕ್ಕಿ ಹರಿಯಾಕತ್ತೈತ್ರಿ ಒಂದೇ ಸೀಟಿಗೆ. ಅದ್ರ ಸಂಬಂಧ ನಾನು ಉಳ್ಕಿದ್ದನ್ನು ಹಂಗೆ ಕುದಿಸಿದ್ರಾಯ್ತು ಅಂತಂದು ಈಗ ನೋಡಿರಿ ಫೈನಲಾಗಿ ಅದನ್ನು ತಕ್ಕೊಂಡೆ. ತಕ್ಕೊಂಡು ಹಂಗೆ ಕುದಿಸಿ ಈಗ ಆಮೇಲೆ ಹೂರಣ ಮಾಡ್ಕೊಂಡ್ರಾಯ್ತು ಅಂತಂದು. ಜಾಸ್ತಿ ಹಣ್ಣಾದಂಗೆ ಅದು ಕುದ್ದು ಬಿಟ್ರೆ ಏನಾಗ್ತೈತಂದ್ರೆ ಸೊ ನಮ್ಗೆ ಹೋಳ್ಗೆ ಮಾಡೋಕೆ ಸರಿ ಆಗಂಗಿಲ್ಲ ರೀ. ನಾವು ಕಡುಬು ಮಾಡ್ಬೋದು, ಬಟ್ ಹೋಳ್ಗೆ ಮಾಡೋಕೆ ಸರಿ ಆಗಂಗಿಲ್ಲ. ಆಮೇಲೆ 1/4 ಕೆಜಿ ಅಷ್ಟು ಬೆಲ್ಲ ಇಲ್ಲೇ ಇದು ತರಿಸಿದ್ದೆ ರೀ. ಸೊ 1/4 ಕೆಜಿ ಅಷ್ಟೇ, ಸೊ ಜಾಸ್ತಿ ಏನು ತರಿಸಿಲ್ಲ. ಅದನ್ನು ಕೂಡ ಈಗ ಜಜ್ಜಿ ಮೊದಲಿಂದ ಒಂದು ಸ್ವಲ್ಪ ಇತ್ತು ರೀ, ಅದನ್ನು ಕೂಡ ಜಜ್ಕೊಂಡು ಎರಡು ಒಂದು ಪ್ಲೇಟ್ನಾಗ ಹಾಕಿ ಇಟ್ಕೊಂಡೇನಿ ರೀ. ಈಗ ಫಸ್ಟಾಗಿ ನೋಡಾಕತ್ತೇನೆ ರೀ ಬೆಂದಿದಾವ ಏನಿಲ್ಲ ಅನ್ನೋದು. ಯಾಕಂದ್ರೆ ಅವು ಸ್ವಲ್ಪ ಬೆಂದ್ರೆ ಸುಮ್ಮನೆ ಹಾಕ್ಕೊಂಡು ಬಿಡ್ಬೇಕು ರೀ. ಯಾಕಂದ್ರೆ ಆಮೇಲೆ ಬೆಲ್ಲ ಅದು ಇದು ಅಂತಂದ್ರೆ ಕರೆಕ್ಟಾಗಿ ಬಿಡ್ತೈತೆ ರೀ ಕುದ್ದಿದ್ದೆಲ್ಲ. ಸೊ ಈಗ ನೋಡಿರಿ, ಫೈನಲಾಗಿ ಇದಂತೂ ಕರೆಕ್ಟಾಗಿ
ಬೆಂದಿದಾವೆ ರೀ. ಈಗ ನಾನು ಅದನ್ನು ನೀರು ಒಂಚೂರು ಬ್ಯಾಳೆ ತಕೊಳಕತ್ತೀನಿ. ಯಾಕಪ್ಪ ಅಂದ್ರೆ ಸ್ವಲ್ಪ ಕಟ್ಟಿನ ಸಾರು ಬೇಕಂದ್ರೂ ಮಾಡ್ಕೊಳಕ್ಕೂ ಬರ್ತೈತೆ ಅಂತಂದು ಒಂಚೂರು ತಕೊಳಕತ್ತೀನಿ ರೀ. ನಂಗೆ ಕ್ಯಾಮ್ರಾ ಒಂದು ಸರಿಯಾಗಿ ನಿಲ್ಲಾಕತ್ತಿದ್ದಿಲ್ಲರಪ್ಪ, ಅದು ಟ್ರೈಪಾಡ್ ಒಂದು ಮುರಿದೈತಲ್ರಿ. ಅದ್ರಾಗ ನಾನು ಹಗ್ಗ ಕಟ್ಟಿ ಹೆಂಗೋ ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದೀನಿ. ಆದರೂ ನೋಡಿರಿ, ಒಂದು ಕೈಲಿ ಹಿಡಿದು ಒಂದು ಫೋನು, ಒಂದು ಕೈಲಿ ಅದನ್ನು ಸೋಸಿ ಇದು ಮಾಡಾಕತ್ತಿದ್ದೆ. ಸೊ ಹೆಂಗೆ ಸ್ವಲ್ಪ ಭಾಳ ಶೇಕಾಗಿದೆ ಈ ವಿಡಿಯೋ ಮಾಡುವಾಗ. ನೋಡಿರಿ, ಒಂದು ಸ್ವಲ್ಪ ಬ್ಯಾಳೆ ತಕೊಳಕತ್ತೀನಿ. ಅಂದ್ರೆ ಒಂದೇ ಒಂದು ಚಮಚ ಅಷ್ಟು, ಜಾಸ್ತಿ ಏನಿಲ್ಲ. ಯಾಕಂದ್ರೆ ನಾವು ಅದನ್ನ ಕೊಬ್ಬರಿ ಹಾಕಿ ಮಾಡಿರ್ತೀವಲ್ಲ ರೀ ಕಟ್ಟಿನ ಸಾರು, ಮಸಾಲೆ ಜಾಸ್ತಿ ಆಗಿಬಿಡ್ತದೆ ಅಂತಂದು ಒಂದು ಚಮಚ ಅಷ್ಟು ತಗೊಂಡೆ ರೀ. ಉಳ್ಕಿದ್ದವನ್ನು ನೋಡಿರಿ ಎಲ್ಲ ನೀರು ಸೋಸ್ಕೊಂಡೆ. ನೀರು ಸೋಸ್ಕೊಂಡ್ಮೇಲೆ ಬ್ಯಾಳೆ ತಗೊಂಡು ಈಗ ಬೆಲ್ಲ ಹಾಕ್ಕೊಳಕತ್ತೀನಿ. ಸೊ ಬೆಲ್ಲನೂ ನೋಡ್ಕೊಂಡು ಹಾಕ್ಕೊತೀನಿ ರೀ, ಯಾಕಂದ್ರೆ ಜಾಸ್ತಿ ಮತ್ತು ಆದ್ರೆ ಜಾಸ್ತಿ ಸಿಹಿ ಅಂದ್ರೆ ನಮಗೂ ತಿನ್ನೋಕೆ ಆಗಂಗಿಲ್ಲ ಅಂತಂದು ಸ್ವಲ್ಪ ನೋಡ್ಕೊಂಡು ಮೀಡಿಯಮ್ ಇದ್ರಾಗ ನಾವು ಮಾಡ್ಕೊಂಡ್ರಾತಂತಂದು ಇದನ್ನು ಬೆಲ್ಲನ ಹಾಕ್ಕೊಂಡೆ ರೀ. ಹಾಕ್ಕೊಂಡು ಸ್ವಲ್ಪ ಎಲ್ಲ ಕಲಸ್ಕೊಂಡೆ. ಕಲಸ್ಕೊಂಡು ಈಗ ಇದನ್ನು ಲೋ ಫ್ಲೇಮ್ದಾಗ ನಾವು ಸ್ವಲ್ಪ ಬೆಲ್ಲ ಕರಗಿ ಚಲೋತ್ನಂಗೆ ಕುದಿಬೇಕ್ರಿ ಅದು. ಅಂದ್ರೆ ನಮ್ಗೆ ಬೆಲ್ಲ ಆಮೇಲೆ ಬ್ಯಾಳೆ ಎಷ್ಟು ಚಲೋ ಕುದೀತೈತಿ ಅಷ್ಟು ಚಲೋ ಹೂರ್ಣನ ಆಗ್ತೈತೆ ರೀ. ಹಂಗೆ ನೀವು 3 ದಿನಕ್ಕಿಂತ ಹೆಚ್ಚಾದರೂ ನೀವು 4-5 ದಿನ ಆದರೂ ನೀವು ಇಟ್ಕೊಂಡು ತಿನ್ಬೋದು ರೀ. ಸೊ ಆ ಥರ. ಯಾಕಂದ್ರೆ ನಾವು ಸರಿತ್ನಂಗೆ ನಾವು ಬೆಲ್ಲ ಆಮೇಲೆ ಬ್ಯಾಳೆನ ಬೇಯಿಸ್ಲಿಲ್ಲ ಅಂದ್ರೆ ಅದು ಒಂಥರ ಎಳೆ ಎಳೆ ಗತೆ ಬರ್ತಾವೆ ರೀ. ಕಡುಬು ಆಗಲಿ, ಸೊ ಇದು ಹೋಳ್ಗೆನಾಗಲಿ, ಸೊ ಸೇಮ್ ಮೆಥಡ್ ರೀ. ಅದ್ರ ಸಂಬಂಧ ನಾವು ಚಲೋತ್ನಂಗೆ ಇದು ಮಾಡ್ಬೇಕು ರೀ. ಇಲ್ಲಿ ನೋಡಿರಿ, ಒಂದು 2 ಬಟ್ಲಷ್ಟು ನಾನು ಮೈದಾ ಹಿಟ್ಟು ತೊಗೊಂಡೇನಿ. ಮೈದಾ ಹಿಟ್ಟಿಗೆ ಒಂಚೂರು ಉಪ್ಪು ಹಾಕಿದ್ದೆ ರೀ, ಚಿಟ್ಗಿ ಅಷ್ಟು ಉಪ್ಪು ಹಾಕ್ಕೊಂಡು ಈಗ ಸ್ವಲ್ಪ ಅರ್ಶಿನ ಹಾಕ್ಕೊಳಕತ್ತೀನಿ ರೀ. ಅರ್ಶಿನ ಯಾಕಪ್ಪ ಅಂದ್ರೆ ಸೊ ನಾವು ಹೋಳ್ಗೆಗೆ ಅರ್ಶಿನ ಹಾಕ್ತೀವಿ ರೀ. ಫುಡ್ ಕಲರ್ ಇದ್ರೂ ಫುಡ್ ಕಲರು ಹಾಕ್ಬೋದು ರೀ, ಯೆಲ್ಲೋ ಕಲರ್. ಮತ್ತು ನಮ್ಮ ಮನ್ಯಾಗ ಇರಲಿಲ್ಲ ರೀ ಫುಡ್ ಕಲರ್ ಅವೆಲ್ಲ. ಮತ್ತು ಅರ್ಶಿನ ಹಾಕಿ ನಾನು ಕಲಸಿ ಮಾಡ್ತೇನೆ ರೀ ಯಾವಾಗಲೂ ಹಾಗೆ. ಯಾಕಂದ್ರೆ ಫುಡ್ ಕಲರ್ ಒಂದೊಂದು ಸಲ ಮನ್ಯಾಗ ಇರ್ತೈತಿ, ಒಂದೊಂದು ಸಲ ಇರೋಂಗಿಲ್ಲ. ಮತ್ತು ಏನು ಮಾಡಿದ್ರೆ ಅದು ಇರಲಿಲ್ಲ ಅಂದ್ರೆ ನೀವು ಆರಾಮಾಗಿ ಅರ್ಶಿನ ಪುಡಿ ಹಾಕ್ಕೊಂಡು ನೀವು ಕಲಸ್ಕೊಂಡು ಮಾಡಿ ನೋಡಿರಿ, ನಿಮಗೂ ಕೂಡ ಗೊತ್ತಾಗತ್ತೆ. ಒಂದು ಕಡೆ ಅಂತೂ ಶುಂಠಿ ಪುಡಿನೂ ತಗೊಂಡು ಇಟ್ಕೊಂಡೇನಿ, ಆಮೇಲೆ ಏಲಕ್ಕಿ ಆಮೇಲೆ ಜಜ್ಕೊಂಡ್ರಾತಂತಂದು ಇದು ಹಿಟ್ಟು ಮೊದಲು ಕಲ್ಸಾಕತ್ತೀನಿ ರೀ. ಯಾಕಂದ್ರೆ ಮೊದಲು ಹಿಟ್ಟು ಸ್ವಲ್ಪ ನೆನಿಬೇಕಲ್ಲ ಅದಕ್ಕೆ. ಮತ್ತು ಹಿಟ್ಟು ನೆಂದಿಂದಾಗ ನಾವು ಆಮೇಲೆ ಚಲೋತ್ನಾಗ ಮಾಡ್ಕೊಳಕ್ಕೂ ಬರ್ತೈತೆ ಅಂತಂದು ನಾನು ಫಸ್ಟಾಗಿ ಹಿಟ್ಟು ಕಲ್ಸಾಕತ್ತೀನಿ ರೀ. ಅದನ್ನಿಟ್ಟು ಆಲ್ರೆಡಿ ಮತ್ತು ಇದು ಅರ್ಧ ತಾಸು ಒಂದು ತಾಸಿನ ಮೇಲೆನ ಆಕೈತೆ ರೀ. ನಾನು ಕೆಲಸ ಮಾಡ್ಕೊತ ನಾನು ಇದನ್ನೆಲ್ಲ ಮಾಡ್ಕೋಬೇಕಂದ್ರೆ ನಂದು ಟೈಮೂನು ಆಕೈತಿ. ಅಲ್ಲಿ ತನಕ ನಾನು ಹಿಟ್ಟು ಕಲಸಿಟ್ರೆ ನನಗೆ ಮತ್ತು ಈಸಿ ಆಗ್ತೈತಿ, ಚಲೋತ್ನಂಗೆ ನೆನಿತೈತಿ ಹಿಟ್ಟುನು ಅಂತಂದು ಈಗ ನೋಡಿರಿ ಕಲ್ಸಾಕತ್ತೀನಿ. ಸೊ ಇದನ್ನು ಚಲೋತ್ನಂಗೆ ನಾವು ನಾದ್ಬೇಕು ರೀ. ನಾದಿ ಅದನ್ನು ಕಲಸಿದ್ರೆ ನಾವು ಎಷ್ಟು ಚಲೋ ನಾದ್ತೀವಿ ಅದು ಇದು ಕೂಡ ಹಾಗೆ ಆಗ್ತವೆ ರೀ. ಸೊ ಸ್ವಲ್ಪ ಜಾಸ್ತಿ ಮೆತ್ತಗಿರ್ಬೇಕು ರೀ ಇದು ಯಾವಾಗಲೂ. ಈ ಲಾಸ್ಟಿಗೆ ನಾ ಏನು ಮಾಡೇನಪ್ಪ ಅಂದ್ರೆ ಎಣ್ಣೆ ಹಾಕೇನಿ ರೀ. ಎಣ್ಣೆ ಹಾಕಿ ಚಲೋತ್ನಂಗೆ ನೋಡಿರಿ ಕಲ್ಸಾಕತ್ತೀನಿ. ಸೊ ಕೈಯಾಗಿಂದೆಲ್ಲ ಹಿಟ್ಟು ಅದಕ್ಕೆ ಹಿಟ್ಟಿಗೆ ಮೆತ್ಕೊಂತ್ರಿ. ಸೊ ನೋಡಿರಿ ಕೈಯಾಗ ಎಷ್ಟು ಕೈ ತೊಳ್ಕೊಳಂಗೆ ಆಗ್ಯಾವ್ರಿ, ಈ ಥರ ಆಗಿಬಿಡ್ತೈತೆ ರೀ. ನೋಡಿರಿ ಈ ಥರ ನೀವು ಚಲೋತ್ನಂಗೆ ಕಲಸ್ಕೊರಿ, ಜಾಸ್ತಿ ಮಿದು ಬೇಕ್ರಿ ಇದು. ಯಾವಾಗಲೂ ನಾವು ಹೋಳ್ಗೆ ಮಾಡುವಾಗಂತೂ ಜಾಸ್ತಿ ಮಿದುವಾಗಿ ಇದನ್ನು ಕಲಸ್ಕೋಬೇಕ್ರಿ. ಯಾಕಂದ್ರೆ ನಾವು ಕೈಲೇನು ಮಾಡಕ್ಕೆ ಬರ್ತೈತೆ ರೀ ಅದು. ಇದು ಹೋಳ್ಗೆನ ಒಬ್ಬೊಬ್ರು ಲಟ್ಟಿಸ್ತಾರೆ ರೀ, ಒಬ್ಬೊಬ್ರು ಕೈಲೇ ಮಾಡ್ತಾರೆ. ಬಟ್ ನಮ್ಗೆ ಕೈಲೆಲ್ಲ ನಮ್ಗೆ ರೂಢಿ ಇಲ್ಲ ರೀ. ಇದನ್ನು ಮಾಡ್ಕೊಳ ನಾನು ಲಟ್ಸೋದು ಯಾವಾಗಲೂ ಲಟ್ಸೋದ ರೀ. ಇದು ನೋಡಿರಿ ಈ ಕಡೆ ಬೆಲ್ಲ ಆಮೇಲೆ ಬ್ಯಾಳೆ ಕುದಿಯಾಕತ್ತೈತಿ, ಚಲೋತ್ನಂಗೆ ಕುದ್ದೈತ್ರಿ ಇದು ಆಲ್ರೆಡಿ. ಇದಕ್ಕೆ ನಾನು ಈಗ ಶುಂಠಿ ಪುಡಿ ಏಲಕ್ಕಿ ಎಲ್ಲ ಹಾಕ್ಕೊಳಕತ್ತೇನೆ ರೀ.
ಇದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಷ್ಟು ನಾವು ಬೇಯಿಸ್ಕೋಬೇಕ್ರಿ. ಒಂದು 5-10 ನಿಮಿಷ ಆದರೂ ಬೇಯಿಸ್ಕೋಬೇಕು. ಯಾಕಂದರೆ ಇದು ಕೂಡ ಸ್ಮೆಲ್ಗತೆ ಇರ್ತೈತಿ. ಅದ್ರ ಸಂಬಂಧ ಎಲ್ಲ ಸ್ಮೆಲ್ ಹೋಗೋ ತನಕ ನಾವು ಇದನ್ನು ಚಲೋತ್ನಂಗೆ ಕುದಿಸ್ಬೇಕು. ನಿಮ್ಗೆ ಏನಾರ ಸ್ವಲ್ಪ ಅನಿಸ್ತಿರ್ಬೇಕು ಬ್ಯಾಳೆ ಕುದ್ದಿಲ್ಲ ಅಂತಂದು. ಸೊ ಬ್ಯಾಳೆ ಕುದ್ದೈತ್ರದು, ನಾನು ಆಲ್ರೆಡಿ ನೋಡಿಕೊಂಡೆ ಅದನ್ನು ಇದು ಮಾಡ್ಕೊಂಡಿದ್ದೀನಿ ನೋಡಿರಿ. 1/4 ಕೆಜಿ ಅಷ್ಟು ಹಾಕೀನಿ, 1/4 ಕೆಜಿದ್ರಾಗ ಎಷ್ಟು ಆಗೈತೆ ನೋಡಿರಿ. ಸ್ವಲ್ಪ ಕಟ್ಟಿನ ಸಾರಿಗೆ ತೆಗೆದು ಇಷ್ಟು ಉಳ್ದೈತೆ ನೋಡಿರಿ. ಅದೇ ಎರಡು ಮಂದಿಗೆ ಅಂದ್ರೆ ಕರೆಕ್ಟ್ ಆಗ್ತೈತೆ ರೀ. ನಮ್ಮ ಮನೆಯವ್ರು ಅಷ್ಟೇನು ತಿನ್ನಂಗಿಲ್ಲ, ನಾನು ಜಾಸ್ತಿ ಇಷ್ಟಪಡೋದ್ರಿ ಇದೆಲ್ಲ. ಅದಕ್ಕೆ ಅದನ್ನ ನಾನು ಮಾಡಕ್ಕೆ ಕುತ್ಕೊಂಡೆ ರೀ, ನಾನು ಇಷ್ಟಪಟ್ಟು ತಿಂತೀನಿ ಅಂತಂದು. ಯಾಕಂದರೆ ಯಾವತ್ತೂ ನಾನು ಜಾಸ್ತಿ ಮನ್ಯಾಗ ಚಲೋ ತಂಗೆ ಯಾವುದು ಈ ಸ್ವೀಟ್ರಾಗಂತೂ ಒಂದು ದಿನಾನು ಮಾಡಂಗಿಲ್ಲ ರೀ ನಾನು. ಯಾಕಂದ್ರೆ ಮನ್ಯಾಗ ತಿನ್ನಂಗಿಲ್ಲ ಅಂತಂದು. ಈಗ ನೋಡಿರಿ ಹೂರ್ಣಾನು ಮಿಕ್ಸರ್ಗೆ ಹಾಕ್ಕೊಂಡೆ. ಮಿಕ್ಸರ್ಗೆ ಹಾಕ್ಕೊಂಡ್ಮೇಲೆ ನೋಡಿರಿ ಎಷ್ಟು ಚಂದ ಆತು. ಸೊ ಈ ಥರ ಆಗ್ಬೇಕು ರೀ. ನೋಡಿರಿ ನಮ್ಮ ಕೈಗೆ ಒಂಚೂರು ಹತ್ಕೊಳಕತ್ತಿಲ್ಲ ರೀ ಅದು ಇದು ಹೂರಣ. ಈ ಥರ ನಮ್ಗೆ ಮಿಕ್ಸರ್ನಾಗ ತಿರುಕೊಂಡ್ರೆ ಕರೆಕ್ಟಾಗಿ ಹೂರಣ ರೆಡಿ ಆಗ್ತೈತೆ ರೀ. ಯಾವಾಗಲೂ ನಾನಂತೂ ಮಿಕ್ಸರ್ನಾಗ ರುಬ್ಬೋದು. ಒಬ್ಬೊಬ್ಬರು ಕೈಲಿ ರುಬ್ಬಿದ್ರೆ ಚಲೋ ಆಗ್ತಾವೆ ಹಿಂಗೆ ಹಿಂಗೆ ಅಂತಾರೆ. ಬಟ್ ನನ್ಗೆ ಕೈಲಿ ಅಂದ್ರೆ ನಮ್ಮ ಮನ್ಯಾಗ ಅಂಥದ್ದು ಗುಂಡ್ಕೋಲು ಇಲ್ಲ, ಏನೂ ಇಲ್ಲ ರೀ. ಅದ್ರ ಸಂಬಂಧ ನಾ ಏನು ಮಾಡ್ತೇನೆ ಅಂದ್ರೆ ಯಾವಾಗಲೂ ಮಿಕ್ಸಿಗೆ ನಾನು ಚಲೋತ್ನಂಗೆ ಕುದಿಸ್ಕೊಂಡು ಅದನ್ನ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ಮಸ್ತ್ ಹೂರಣ ಆಗ್ತೈತೆ ರೀ. ಈಗ ಹೂರ್ಣನೂ ರೆಡಿ ಆಯಿತು. ಒಂದು ಕಡೆ ಎಣ್ಣೆನೂ ತೊಕ್ಕೊಂಡು ಇಟ್ಕೊಂಡೆ. ಆಮೇಲೆ ಹಿಟ್ಟನ್ನು ಮಸ್ತಾಗಿ ನೆಂದೈತೆ ರೀ. ಈಗ ನೆಂದಿದ ಮೇಲೆ ಈಗ ನೋಡಿರಿ ಒಂದು ಉಳ್ಳಿ ಅಷ್ಟು ನಾನು ಇದು ತೊಗೊಂಡೇನಿ ಹಿಟ್ಟು ಹೂರಣ, ಇದಕ್ಕೆ ಹೂರಣ ತುಂಬಾಕಂತಂದು ಹಿಟ್ಟು ತೊಗೊಂಡು ಈಗ ಹೂರಣ ತುಂಬಿ ಅದನ್ನು ಲಟ್ಟಿಸ್ತೀನಿ ರೀ. ಸೊ ಒಂದು ಸೈಡ್ ಅಂತೂ ನಾನು ಪ್ಯಾನ್ ಇಟ್ಟಿದ್ದೀನಿ ಸ್ವಲ್ಪ ಬಿಸಿ ಆಗಕ್ಕೆ. ಅದನ್ನು ಬಿಸಿ ಆತಪ್ಪ ಅಂದ್ರೆ ಅದು ಆ ಕಡೆ ಬಿಸಿ ಆಗ್ತೈತಿ, ಈ ಕಡೆ ನಾನು ಇದು ಕೂಡ ಲಟ್ಟಿಸ್ಬೋದು ರೀ. ಒಂಚೂರು ಹರಿಯಂಗಿಲ್ಲ ರೀ ಯಾವತ್ತೂ ಇದನ್ನು ಮಾಡಕ್ಕೆ ಕುತ್ಕೊಂಡ್ರೆ ನಾವು ಒಂಚೂರು ಹರಿಯಂಗಿಲ್ಲ. ನೀವು ಮನ್ಯಾಗ ನಿಮ್ಮ ಮನ್ಯಾಗ ನೀವು ಮಾಡ್ತಿರ್ತೀರಿ, ಬಟ್ ನನಗೂ ಗೊತ್ತು. ಬಟ್ ನಾನು ನಮ್ಮ ಮನ್ಯಾಗ ಹೆಂಗೆ ಮಾಡ್ತಾಯಿದ್ದೀನಪ್ಪ ಅನ್ನೋದು ನಾನು ಅದನ್ನು ಅಷ್ಟೇ ನಾನು ವೀಡಿಯೋ ಮಾಡಾಕತ್ತಿದ್ದೆ. ಸೊ ನೀವು ಏನು ಮತ್ತು ಅದಕ್ಕೂ ಒಂದಾಗಲಿ ಎರಡಾಗಲಿ ತಿಳ್ಕೊಬೇಡ್ರಿ. ನೋಡಿರಿ ಫ್ರೆಂಡ್ಸ, ಈ ಥರ ಮಸ್ತಾಗಿ ಹಿಟ್ಟಂತೂ ಭಾರಿ ಮಸ್ತಾಗಿ ನಾದಿತ್ತು ರೀ, ಸಾರಿ ನೆಂದಿತ್ತು ರೀ. ಲಟ್ಸಾಕಂತೂ ನಂಗಂತೂ ಬೇಸ್ರನ ಬರಾಕತ್ತಿದ್ದಿಲ್ಲರಿಪ್ಪ. ಸ್ವಲ್ಪ ಏನರ ತಳ್ಳಗಾಗ್ಬಿಟ್ಟಿದ್ದಾವೆ, ಸ್ವಲ್ಪ ದಪ್ಪ ನಾನು ಲಟ್ಟಿಸ್ಬೇಕಿತ್ತು. ತಳ್ಳಗಾಗಿದ್ದಕ್ಕೆ ಏನಾಗ್ಯಾವ್ರಂದ್ರೆ ಉಬ್ಬಾಕತ್ತಿದ್ದಿಲ್ಲ ರೀ ಅವು. ನಾನು ಯಾವಾಗಲೂ ಆ ರೊಟ್ಟಿ ಲಟ್ಸಂಗೆ ಲಟ್ಟಿಸ್ಬಿಟ್ಟಾರದು. ಹಾಳಿನೂ ಇಲ್ಲರಿಪ್ಪ ಅದಕ್ಕೆ, ಎಣ್ಣೆ ಹಾಳಿನೂ ಇರಲಿಲ್ಲ, ಏನಿಲ್ಲ. ಮತ್ತು ಉಪ್ಪಿನ ಪ್ಯಾಕೆಟ್ ಇತ್ತು ರೀ. ಉಪ್ಪಿನ ಪ್ಯಾಕೆಟ್ ತೆಗೆದು ಆಮೇಲೆ ಉಪ್ಪಿನ ಪ್ಯಾಕೆಟ್ದಾಗ ಅದನ್ನ ತೊಳ್ಕೊಂಡು ಬಂದು ಅದ್ರಾಗೂ ನಾ ಮಾಡಕ್ಕೆ ಕುತ್ಕೊಂಡೆ ರೀ. ಯಾಕಂದ್ರೆ ಅದು ಎಣ್ಣೆ ಪ್ಯಾಕೆಟ್ ಇರ್ತದಲ್ಲ ರೀ, ಯಾವಾಗಲೂ ಅದ್ರಾಗ ಮಾಡೋದು. ಸೊ ಅದಿರಲಿಲ್ಲ, ಹುಡುಕ್ಯಾಡಿದೆ ಮನ್ಯಾಗ, ಇದ್ದಿದ್ದೆಲ್ಲ ಚೆಲ್ಬಿಟ್ಟಿದ್ದೆ ಹಾಳಿನ. ಮತ್ತು ತಡಿಪ ಉಪ್ಪಿನ ಪ್ಯಾಕೆಟ್ ಐತೆ ಅಂತಂದು ಒಂದು ಉಪ್ಪಿನ ಪ್ಯಾಕೆಟ್ ತೊಗೊಂಡು ಅದು ಬಟ್ಟಲ್ದಾಗ ಹಾಕಿ ಉಪ್ಪು ಇದನ್ನು ತೊಗೊಂಬಂದು ಇದ್ರಾಗ ಮಾಡಕ್ಕೆ ಕುತ್ಕೊಂಡ್ರೆ ಆದ್ರೂ ಚಲೋ ಆಗ್ತಾವೆ ಇಲ್ಲ ಅಂತಂದು ಅಂದ್ಕೊಂಡಿದ್ದೆ. ಮಸ್ತಾಗಿದಾವೆ ರೀ ನೋಡಿರಿ. ಒಂದು ಕಡೆ ಅಂತೂ ನಾನು ಹೋಳಿಗೆ ಅಂತ ಹಾಕಿದ್ದೀನಿ. ಸೊ ಮಸ್ತಾಗಿದ್ದವು ರೀ. ನಾವು ಲಾಸ್ಟಿಗೆ ನಾನು ತಿನ್ನಲ್ರಿ, ಸೂಪರಾಗಿದ್ದು. ಬಟ್ ಒಂದೇ ಒಂದು ಮಿಸ್ಟೇಕ್ ಏನಪ್ಪ ಅಂದ್ರೆ ಸ್ವಲ್ಪ ತೆಳ್ಳಗೆ ನಾನು ಲಟ್ಟಿಸ್ಬಿಟ್ಟೆ, ಸ್ವಲ್ಪ ಜಾಸ್ತಿ ದಪ್ಪಗೆ ಒಂಚೂರು ದಪ್ಪಗೆ ಇದ್ದಿದ್ರೆ ಉಬ್ತಿದ್ವು ಅಷ್ಟೇ. ಇದು ಒಂದು ಮಿಸ್ಟೇಕ್ ಆಗೈತಿ. ಇದು ಎಲ್ಲಾದರೂ ಕರೆಕ್ಟಾಗಿ ಮೆಥಡ್ ನಾನು ರೂಲ್ಸ್ ಫಾಲೋ ಮಾಡಿದ್ದೀನಿ. ಬಟ್ ಒಂದೇ ಒಂದು ಮಿಸ್ಟೇಕ್ ಮಾಡಿಬಿಟ್ಟಿದ್ದೀನಿ. ಸ್ವಲ್ಪ ದಪ್ಪಾಗಿ ನಾನು ಇದು ಮಾಡಿದ್ರೆ ಚಲೋ ಆಗ್ತೈತೆ ಅನ್ನೋದು ನನಗೊಂದು ತಲೆಯಾಗ ಬಂತ್ರಿ. ಇರಲಿ, ಆದರೂ ಏನಾಗಲಿಲ್ಲ ರೀ. ಸೊ ಮಸ್ತ್ ಅದು. ಸೊ ಭಾಳ ಅಂತೂ ಭಾಳ ಸಾಫ್ಟೂ ಆಗಿದ್ದು, ತಿನ್ನಾಕಂತೂ ಅಷ್ಟು ರುಚಿಯಾಗಿದ್ದು ರೀ. ಯಾಕಂದ್ರೆ ನಾನು ಬೆಲ್ಲ ಸ್ವಲ್ಪ ಕಮ್ಮಿ ಹಾಕಿದ್ದೆ ಪ್ಲೇಟ್ದಾಗಿಂದ ತೆಗೆದು, ಕರೆಕ್ಟ್ ಆತ್ರಿ ಅದು ಬೆಲ್ಲ. ಯಾಕಂದ್ರೆ ನಾನು ಇನ್ನೊಂದು ಸ್ವಲ್ಪ ಇತ್ತಲ್ಲ ರೀ, ಅದನ್ನೂ ಕೂಡ ಹಾಕಿದ್ರೆ ನಂಗೆ ಜಾಸ್ತಿ ಸಿಹಿ ಆಗ್ತಿತ್ತು ರೀ ಅದು. ಸೊ ಫಸ್ಟ್ ಅಂತೂ ಒಂದು ಹೋಳಿಗೆ ರೆಡಿ ಆತ್ರಿ ಮಸ್ತಾಗಿ. ಸೆಕೆಂಡ್ ನಾನು ಮತ್ತು ಮಾಡಾಕತ್ತೀನಿ, ಲಟ್ಟಿಸ್ಕೊಂತನ ಮತ್ತು ಹಿಂದೆ ಊಟನ ಬೇಸಾಕತ್ತಿದ್ದೆ ರೀ. ಸೊ ಈ ಥರ ಮಾಡಿದ್ರೆ ಸ್ವಲ್ಪ ಜಲ್ದಿ ಜಲ್ದಿ ಆಗಿಬಿಡ್ತಾವೆ. ಯಾಕಂದ್ರೆ ಒಂದು ಲಟ್ಟಿಸಿ ಆಮೇಲೆ ಒಂದು ಬೇಯಿಸೋದು, ಆಮೇಲೆ ಬೇಸಿಂದಾಗ ಮತ್ತೊಂದು ಲಟ್ಟಿಸ್ಕೊತ ನಿಂದ್ರೋದಂದ್ರೆ ಅದು ನಾವು ಬೆಳಗ್ಗೆ ಆಗಲಿ ಅಲ್ಲಿ ತನಕನೂ ಆಗಂಗಿಲ್ಲ ರೀ. ಅದ್ರ ಸಂಬಂಧ ನಾನು ಲಟ್ಟಿಸ್ಕೊಂತನ ಮಾಡಿ ಬಿಡೋದು ಇನ್ನೂ ಬೆಸ್ಟ್ ಅನಿಸ್ತೈತೆ ರೀ. ಸೊ ನೋಡಿರಿ, ಫೈನಲಾಗಿ ನಾನು ಸಾಫ್ಟಾಗಿ ನಾನು ಇವತ್ತು ನಮ್ಮ ಮನ್ಯಾಗ ಸ್ಪೆಷಲ್ ಹೋಳ್ಗೆ ಮಾಡಿದೆ ರೀ. ಸೊ ಬಡವರ ಮನೆಯದು ಹೋಳ್ಗೆ ಊಟ ರೀ. ಹೆಂಗೈತಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ನೋಡಿರಿ, ಲಾಸ್ಟಿಗೆ ತುಪ್ಪ ಹಾಕ್ಕೊಂಡು ಬಡ್ತಾ ಬಡದ್ರಂತೂ ಸೂಪರಾಗಿ ಊಟ ಆಗುತ್ತೆ ರೀ. ಸೊ ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.